Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ ಹೋಮ್ ಟೂರ್ ಮಾಡತ್ತೀನಿ ಫ್ರೆಂಡ್ಸ್. ನಮ್ಮ ಪುಟ್ಟ ಗುಡಿಸಲು ಯಾವ ಥರ ಆತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರು ನಗಕ್ಕೆ ಹೋಗಬೇಡಿ. ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರಂಗಿಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಏನು ಹೋಮ್ ಟೂರ್ ಮಾಡ್ತೀನಿ, ನಾ ಇಷ್ಟೇ ಮನೆಯೊಳಗೆ ಹೆಂಗೆ ನನ್ನ ಮನೇನ ಇಟ್ಕೊಂಡಿದ್ದೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇನ್ನೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೈಡ್ ಮನೆ ಇದ್ದವರು ನಾಳೆ ಆರ್ ಸಿ ಸಿ ಮನ್ಯಾಗ ಹೋಗ್ಬೋದು, ಆರ್ ಸಿ ಸಿ ಮನೆ ಇದ್ದವರು ಮುಂದೊಂದು ದಿನ ಸೈಡ್ ಮನೆಗೂ ಬರ್ಬೋದು. ಯಾಕಂತಂದ್ರೆ ಪರಿಸ್ಥಿತಿ ಯಾರ ಕೈಯಾಗೂ ಇರಂಗಿಲ್ಲ, ಭಗವಂತನ ಕೈಯಾಗಿರ್ತೈತಿ. ಪ್ಲೀಸ್ ಯಾರು ನೋಡಿ ನಗಬೇಡಿ ಅಂತ ನಾನು ಹೇಳ್ತೀನಿ. ನಮ್ಮ ಮನೆ ನಾ ಇದು ಮನೆಯೊಳಗೆ ನಾವು ಖುಷಿ ಅದೇವೆ ಫ್ರೆಂಡ್ಸ್. ನಮ್ಮ ಖುಷಿಕಿನ್ನ ನೆಮ್ಮದಿ ಅನ್ನೋದು ಭಾಳ ಐತಿ. ಚಂತನ ದುಡಿದು ಬಂದ ಕೇರಿ ಮಲ್ಕೊಳಕ್ಕೆ ಒಂದು ಏನಂತಾರ ಪುಟ್ಟ ಜಾಗ ಇದ್ರೆ ಸಾಕು ಫ್ರೆಂಡ್ಸ್. ಜ ಮನುಷ್ಯನಿಗೆ ಇದಕ್ಕಿಂತ ಹೆಚ್ಚಿಂದ ಏನೂ ಬೇಡ. ಹಂಗಾಗಿ ಒಂದಲ್ಲ ಒಂದಿನ ಜಂತಿ ಇಲ್ಲಾರ್ದ ಮನೆಗೆ ನಾವು ಹೋಗಬೇಕು ಅಂತ ಆರ್ ಸಿ ಸಿ ಮನ್ಯಾಗಿದ್ರು ಎಂಥ ಸೈಡ್ ಮನ್ಯಾಗಿದ್ರು ಮಚ್ಚರ್ ನೋಡಿ ಫ್ರೆಂಡ್ಸ್, ಒಂದಲ್ಲ ಒಂದಿನ ನಾವು ಹೋಗೇಬೇಕು ಜಂತಿ ಇಲ್ಲಾರ್ದ ಮನೆಯಾಗ. ಅದನ್ನು ನೆನಪಿನಾಗ ಇಟ್ಕೋಬೇಕು ಫ್ರೆಂಡ್ಸ್ ನಾವು ಮನುಷ್ಯರಾದ ಬಳಿಕ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ ಮಚ್ಚರ್ ಇಷ್ಟ ಆಯ್ತಂದ್ರೆ ಪ್ಲೀಸ್, ಇಷ್ಟ ಆಯ್ತು like, share, comment and subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬಳಸಕ್ಕಂತ ಒಂದು ಬ್ಯಾರಲ್ ಇಟ್ಕೊಂಡಿದ್ದೀನಿ, ಬಕೆಟ್ಸ್ ಅದು ಎಲ್ಲ ಇಟ್ಕೊಂಡಿದ್ದೀನಿ, ಬಟ್ಟೆ ಅದೆಲ್ಲ ಇಲ್ಲಿ ವಾಶ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಏನಪ್ಪ ಅಂತಂದ್ರೆ ಬಾಂಡೆ ಇಲ್ಲೇ ತಿಕ್ತೀನಿಲ್ಲ, ಇಲ್ಲೊಂದು ಇದನ್ನ ಇಟ್ಕೊಂಡಿದ್ದೀನಿ ಬಾಂಡೆ ತಿಕ್ಕೋದು. ಇಲ್ಲಿ ಬಂದು ಈ ಸೈಡ್ ಬಂದ್ರೆ ಇಲ್ಲೊಂದು ಕಾಟ್ ಹಾಕೊಂಡೆ ಫ್ರೆಂಡ್ಸ್. ಒಳಗೆ ಸ್ಪೇಸ್ ಇಲ್ಲ, ಹಾಗಾಗಿ ಕಾಟನ್ ಹಾಕೊಂಡೆ, ಬಟ್ಟೆ ಅದು ಒಣಗಸಕ್ಕೆ ಬರುತ್ತಂತ. ಇಲ್ಲಿ ನನ್ನ ಮಗನ ಸೈಕಲ್. ಇಲ್ಲಿ ಬಟ್ಟೆ ಒಣಗಕ್ಕೆ ಭಾಳ ಜಾಸ್ತಿ ಇದ್ರೆ ಬಟ್ಟೆ ಹಾಕಕ್ಕೆ ಬರುತ್ತಂತ ಬಟ್ಟೆ ಹಾಕಕ್ಕಂತ ಒಂದು ತಂತಿ ಕಟ್ಕೊಂಡೇವಿ. ಇದಿಷ್ಟು ಫುಲ್ ಏನಂತಾರೆ ನನ್ನ ಮಕ್ಳಿಗೆ ಆಟ ಆಡೋಕೆ ಸ್ವಲ್ಪ ಕಾಂಕ್ರೀಟ್ ಹಾಕೊಂಡೇವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ಹೊಸ್ಲ ಇದು. ಹೊಸ್ಲ ಮೊನ್ನೆ ಕಟ್ಟಾರ, ಇನ್ನು ನೀರು ಉಣಸಾಕತ್ತೇವೆ ಫ್ರೆಂಡ್ಸ್ ಇದು. ಯಾಕಂದ್ರೆ ನನ್ನ ಮಗ ಫುಲ್ ಹೊರಗೆ ಬರಾಕತ್ತಿದ್ದ ಸಣ್ಣವ ಅಥರ್ವ, ಹಾಗಾಗಿ ಇದನ್ನೆಲ್ಲ ಕಟ್ಟೇವಿ. ಇನ್ನು ನೀರು ಉಣ್ಸಾತ, ಹಾಗಾಗಿ ಅರ್ಶಿನ ಕುಂಕುಮ ಏನು ಹಚ್ಚಿಲ್ಲ, ಇದು ಇನ್ನೂ ಬಿಕ್ಕೋಬೇಕಂತ. ಎಂಟ್ರೆನ್ಸ್ ಫ್ರೆಂಡ್ಸ್ ಇದು. ಚಾಪಿ ಹಾಕೇವಿ, ಅಂದ್ರೆ ಮ್ಯಾಟ್ ಹಾಕೇವಿ. ಹಾವು ಅದು ಭಾಳ ಬರುತ್ತೆ, ಇದ್ರ ಮೇಲೆ ಏನೋ ಜರಿತಾವಂತ ಮುಂದೆ ಹೋಗೋಕ್ಕಾಗಲ್ಲ ಅಂತ ಹೇಳಿದರು, ಹಾಗಾಗಿ ಇದನ್ನು ಹಾಕೀನಿ. ಅಲ್ಲಿ ನನ್ನ ಮಗ ಮಲ್ಕೊಂಡಾನೆ ಫ್ರೆಂಡ್ಸ್, ಆಟ ಆಡಿ ಆಟ ಆಡಿ ಮಲ್ಕೊಂಡಾನ. ಒಂದು ಏನಾದರೂ ಹಚ್ಬೇಕಂದೆ ಎದ್ದು ಬಿಡ್ತಾನವ, ಏನಾದರೂ ಹಚ್ಚಿಸ್ಕೊಳ್ಳಲ್ಲ. ಇಲ್ಲಿ ಬಂದ್ರೆ ಹಾಗೇನೆ ಸೈಡಿಗೆ ಬಂದ್ರೆ ಫ್ರೆಂಡ್ಸ್, ಲೆಫ್ಟ್ ಸೈಡ್ ಇಲ್ಲೇ ಡೈಲಿ ವೇರ್ಸ್ ಡ್ರೆಸ್ಸಸ್ ಎಲ್ಲ ಹಾಕಿದ್ದೀನಿ ನನ್ನ ಮಕ್ಕಳದು ಇಲ್ಲಿ. ಹಾಗೆ ಬಾಜುನ ಬಂದ್ರೆ ಇಲ್ಲೊಂದು ಬೋರ್ಡ್ ಐತಿ ಲೈಟ್ ಹಾಕಕ್ಕೆ. ಇಲ್ಲೊಂದು ನಮ್ಮ ಮನೆಯವರು ಎಲ್ಲಾರ ಹೋಗ್ಬೇಕಂದ್ರೆ ಇದನ್ನು ಒಯ್ತಾರೆ. ಇದನ್ನು ಒಗಿಬೇಕಾಗಿತ್ತು ಫ್ರೆಂಡ್ಸ್, ಯಾಕಂತಂದ್ರೆ ಧೂಳು ಬರಗೈತಿ, ನಂಗೆ ಟೈಮ್ ಸಿಗಲಾಗೈತಿ. ವಾಷಿಂಗ್ ಮಿಷಿನ್ ಕೆಳಗೆ ಇದು ಕೈಲಿ ವಾಶ್ ಮಾಡ್ಬೇಕಾಗುತ್ತೆ, ಅದಕ್ಕಾಗಿ ಅದೊಂದು ಬಾಕಿ ಐತಿ ನಾ ಕೆಲಸ. ಇಲ್ಲೆಲ್ಲ ನಾನು ನಮ್ಮ ಮನೆಯವ್ರ ಡ್ರೆಸ್ಸಸ್ ಹಾಕೀನಿ. ಹಾಗೆ ಸೈಡಿಗೆ ಬಂದರೆ ಇಲ್ಲೊಂದು ಟ್ರೇಸ್ರಿ ಇಟ್ಕೊಂಡೇವಿ ಫ್ರೆಂಡ್ಸ್. ಟ್ರೇಸ್ರಿ ಡೆ ಹೊಸ ಡ್ರೆಸ್ ಎಲ್ಲ ಇಲ್ಲಿ ಕಡಿತಾವಲ್ಲ, ಇಲ್ಲೆಲ್ಲ ಸೈಡ್ ಮನ್ಯಾಗ ಇಲಿ ಭಾಳ, ಇಲಿ ಹೆಗ್ಣದ ಕಾಟ ಭಾಳ, ಇಲಿ ಹೆಗ್ಣ ಹಾವಿಂದ ಕಾಟ ಭಾಳ, ಹಾಗಾಗಿ ಎಲ್ಲ ಒಳಗೆ ಪ್ಯಾಕ್ ಮಾಡಿಟ್ಟೇವಿ. ಈ ಥರ ಟೇಸ್ರಿ ಐತಿ ಫ್ರೆಂಡ್ಸ್ ನಮ್ಮದು. ಇಲ್ಲಿ ಬಂದು ಏನಪ್ಪ ಅಂದ್ರೆ ಸಂತಿ ಚೀಲಗಳು ಹಾಕಿದ್ದೇವೆ ಫ್ರೆಂಡ್ಸ್, ಯಾಕಂದ್ರೆ ಸಿಗಂಗಿಲ್ಲಲ್ಲ ಒಂದೊಂದು ಟೈಮಿಗೆ ಅಂತ ಇಲ್ಲಿ ಸಂತಿ ಚೀಲ ಹಾಕೀನಿ. ಇಲ್ಲಿ ಸೈಡ್ ಇಷ್ಟು ಸ್ಪೇಸ್ ಖಾಲಿ ಐತಿ. ಇಲ್ಲಿ ಕೂಲರ್ ಇಟ್ಟಿದ್ದೇವೆ. ಕೂಲರ್ ಇವಾಗ ಚಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಕೂಲರ್ ಏನು ಅವಶ್ಯಕತೆ ಇಲ್ಲ ಅಂತ ಅದ್ರ ಮ್ಯಾಲೆ ಇಟ್ಟೇವೆ. ಇಲ್ಲೊಂದು ಸ್ಟಿಕ್ ಇಟ್ಕೊಂಡಿನಿ, ಮೊನ್ನೆ ನಮ್ಮ ಮನೆಯವ್ರು ಕೊಡಿಸಿದ್ದು. ಇಲ್ಲೆಲ್ಲ ನನ್ನ ಮಕ್ಕಳು ಆಟ ಸಾಮಾನು ಅದು ಇಡ್ತೀನಿ, ಅವ್ರು ಹೊರಗೆ ಆಟ ಆಡೋಕೆ ಹೋಯ್ದಾರ ಈಗ. ಇಲ್ಲೇ ಬಾ ಹಾಗೆ ಬಾಜು ಬಂದ್ರೆ ಒಂದು ವಾಷಿಂಗ್ ಮಷೀನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ವಾಷಿಂಗ್ ಮಷೀನ ಇಲ್ಲೇ ಒಳಗೆ ಇಟ್ಕೊಂಡ್ಬಿಟ್ಟಿನಿ, ಯಾಕಂತಂದ್ರೆ ನನ್ಗೆ ಅನುಕೂಲ ಆಗುತ್ತಂತ. ಮಕ್ಕಳದು ಆಟ ಆಡಕತ್ರ ಹೊರಗೆ ನಾನು ಮಾಡಕ್ಕೆ ಹೋದ್ರೆ ಇಲ್ಲಿ ಏನೋ ಒಂದು ಮಾಡ್ಕೊಂಡ್ರಂದ್ರೆ ನನ್ನ ಕಣ್ಣು ಮುಂದೆ ಇರ್ತಾರಂತ ಅಂಕೇರಿ ವಾಷಿಂಗ್ ಮಷೀನ್ ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ವಾಷಿಂಗ್ ಮಷಿನ್ ಹಾಕಿದ ತಕ್ಷಣ ನಾನು ಹಾಸಿಗೆನ ಇಟ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಸ್ಪೇಸ್ ಇಷ್ಟೇ ಐತಿ, ಇಷ್ಟರೊಳಗೆ ನಾನು ಅರೇಂಜ್ ಮಾಡಬೇಕು. ಹಾಗಾಗಿ ಹಾಗೆ ಬಂತಂದ್ರೆ ಇಲ್ಲಿ ಮ್ಯಾಲೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಒಂದು ಬೋರ್ಡ್ ಹಾಕ್ಕೊಂಡಿದ್ದೀನಿ ವಾಷಿಂಗ್ ಮಷಿನ್ ಕನೆಕ್ಟ್ ಮಾಡೋಕೆ ಫ್ಯಾನಿಗೆ ಅಂತ ಅಂಕೇರಿ. ಹಂಗೆ ಈ ಕಡೆ ಬಾಜು ಬಂದ್ರೆ ಏನಪ್ಪ ಅಂತಂದ್ರೆ ಬಚ್ಚಲ ಐತೆ ಕಮ್ ಫ್ರೆಂಡ್ಸ್. ಇದು ಸ್ನಾನದ ಕೋಣೆ ಇದು ನಮ್ಮ ಬಡವ್ರದ್ದು. ಇಲ್ಲೇನೆ ವಾಷಿಂಗ್ ಮಷಿನ್ಗೆ ಹಾಕಿದ್ದೇವೆ ಅಂದ್ರೆ ಇಲ್ಲಿ ಪೈಪ್ ಬಿಟ್ಟೇವೆ ಅಂದ್ರೆ ನೀರು ಹೋಗ್ಬಿಡುತ್ತೆ. ಹಾಗಾಗಿ ಅಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನಾನು ಒಬ್ಬಳೇ ಸ್ನಾನ ಮಾಡ್ತೀನಿ, ಎಲ್ಲ ಇವು ಮೂರು ಮಂದಿ ಎಲ್ಲ ಹೊರಗೆ ಮಾಡ್ತಾರೆ. ಸಿಕ್ಕಾಪಟ್ಟೆ ಹೊರಗೆ ಸ್ಪೇಸ್ ಐತಲ್ಲ, ಹಾಗಾಗಿ. ಇಲ್ಲಿ ಬಾಜು ಬಂದರೆ ಒಂದು ಸಾಬೂನು ಪುಡಿ ಅದನ್ನ ಇಟ್ಕೊಂಡಿದ್ದೀನಿ ವಾಷಿಂಗ್ ಮಷಿನ್ಗೆ ಹಾಕಕ್ಕೆ. ಇಲ್ಲಿ ಬಂದು ಸ್ವಲ್ಪ ಕಾಯಿಲ್ ಐತಿ, ಕಾಯಿಲ್ ನಾವು ನಶಕ್ನಾಗೆ ಹಾಕ್ತೇವೆ ಫ್ರೆಂಡ್ಸ್, ಯಾಕಂದ್ರೆ ನನ್ನ ಎರಡು ಮಕ್ಳು ಇರೋದ್ರಿಂದ ಕಾಯಿಲ್ ಹಾಕಿ ತೆಗೆದ್ಬಿಡ್ತೇವೆ. ಅವರೆಲ್ಲ ಗ್ಯಾಸ್ ಮೇಲೆ ಜಳಕ ಮಾಡಿಸ್ತೀನಿ ಅವರಿಬ್ಬರಿಗೆ. ಹಿಂಗೆ ಬಾಜು ಬಂದರೆ ಎರಡು ಬ್ಯಾರೆಲ್ ಇಟ್ಕೊಂಡಿದ್ದೀನಿ. ಇವು ಫೆವಿಕ್ ಫೆವಿಕಾಲ್ ಬ್ಯಾರೆಲ್ಸ್ ಅಂತ ಇಲ್ಲಿ ನಮ್ಗೆ ಫ್ರೀಯಾಗಿ ಕೊಟ್ಟಾರ. ಇಲ್ಲೆಲ್ಲ ಕೆಳಗಿನ ಬ್ಯಾರೆಲ್ ಒಳಗೆ ನಮ್ಮ ಮನೆಯವ್ರದ್ದು ಗಾರೆ ಕೆಲಸ ಮಾಡ್ತಾರಲ್ಲ, ಅವೆಲ್ಲ ಮಷಿನ್ಸ್ ಅವು ಇವು ಅದಾವೆ. ಇಲ್ಲಿ ಮ್ಯಾಲಿನ ಬ್ಯಾರೆಲ್ನಾಗ ನನ್ನ ಕಿರಾಣಿ ಸಂತಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವನ್ನ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡಿದ್ದೀನಿ, ಯಾಕಂತಂದರೆ ಇರ್ವಿ ಕಾಟ್ ಭಾಳ ಫ್ರೆಂಡ್ಸ್ ಇಲ್ಲಿ. ಹಾಗಾಗಿ ಏನು ಇಡ್ಲಿ ರವೆ, ಅಕ್ಕಿ, ಬೇಳೆ ಪ್ರತಿಯೊಂದನ್ನು ಇದ್ರಾಗೆ ಇಡ್ತೀನಿ ನಾನು. ಇದ್ರಾಗೆ ಇಟ್ಟು ಪ್ಯಾಕ್ ಮಾಡಿದ್ದೆ ಅಂದ್ರೆ ಏನೂ ಆಗಂಗಿಲ್ಲ ಅಂತ. ಹಂಗೆ ಬಾಜು ಬಂದರೆ ಒಂದು ಮಿಕ್ಸರ್ ಇಟ್ಕೊಂಡಿದ್ದೀನಿ. ಒಂದು ಚೀಲ ಏನಾದರೂ ಹಾಲು ಪಾಲು ತರಾಕತ್ತ ಒಂದು ಚೀಲ ಇಲ್ಲೇ ಕೆಳಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಈ ಕಡೆ ಬಾಜು ಬಂದ್ರೆ ಇಲ್ಲಿ ಪಾತ್ರೆ ಡಬ್ಬಾಕಕ್ಕೆ ಏನು ಸ್ಟ್ಯಾಂಡ್ ಇಲ್ಲ, ಆಮೇಲೆ ಸೆಲ್ಫ್ ಇಲ್ಲ, ಏನೂ ಇಲ್ಲ. ಹಾಗಾಗಿ ಇವನ್ನೆಲ್ಲ ಪಾತ್ರೆನ ಈ ಥರ ಹೊರಗೆ ಚಾನಿ ಚಾನಿಸಿ ಇದು ಉಳ್ಳಾಗಡ್ಡಿ ಇದು ಏನಂತಾರೆ ಉಳ್ಳಾಗಡ್ಡಿದೊಂದು ಇದು ಇತ್ತು ಫ್ರೆಂಡ್ಸ್, ಅದರೊಳಗೆ ನಾನು ಬಾಂಡೆ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟೇ ಬಾಂಡೆ ತೊಗೊಂಡಿದ್ದೀನಿ. ಯಾಕಂದರೆ ಲವ್ ಮ್ಯಾರೇಜ್ ಆದವ್ರದ್ದು ಜೀವನಾನೇ ಇಷ್ಟೇ ಬಾಂಡೆ ಇರ್ತಾವೆ, ಯಾರು ಕೊಟ್ಟಿರಂಗಿಲ್ಲ. ಸೊ ಹಾಗಾಗಿ ಇಲ್ಲೇ ಬಂದ್ರೆ ಒಂದು ನಮ್ಮ ಮನೆಯವ್ರದ್ದು ಏನಂತಾರೆ ಟಿಫನ್ ಇಟ್ಕೊಂಡಿದ್ದೀನಿ. ಹಾಗೆ ಅವ್ರದ್ದು ಕ್ಯಾರಿಯರು ಇಲ್ಲೇ ಸಿಗಿಸಿರ್ತೀನಿ, ಇದನ್ನು ತೊಗೊಂಡು ಹೋಗ್ತಾರೆ, ಅವ್ರಿಗೆ ಈಸಿ ಆಗಲಿ ಅಂತ. ಮತ್ತು ಇಲ್ಲೇ ಬಾಜು ಬಂದರೆ ಇದೊಂದು ಏನಪ್ಪ ಅಂತಂದ್ರೆ ಕೋಲ್ಗೇಟ್ ಡಬ್ಬಿ ಫ್ರೆಂಡ್ಸ್. ಇದು ಕೋಲ್ಗೇಟೆಲ್ಲ ನಾನು ಹೊರಗೆ ಇಡ್ತೀನಿ. ಇಲ್ಲಿ ನೋಡಿ ನನ್ನ ಮಕ್ಕಳು ಈರುಳ್ಳಿ ತಂದು ಇದ್ರಾಗ ಹಾಕ್ಯಾರ. ಇಲ್ಲಿ ಅಮೌಂಟ್ ಏನಾದರೂ ಬೇಕಾದ್ರೆ ಮಾಡಿದ್ರೆ ಅಂತಂಕೆ ರಿಫರ್ಟ್ನ ಸಿಗಲಿ ಟೆಸ್ರಿ ಇಲ್ಲಿ ತಕ್ಕೋತ್ ಕೊಡೋದತ್ತ. ಇದೊಂದು ಇದು ಆ್ಯಕ್ಚುಲಿ ಟಮಾಟಿ ಬುಟ್ಟಿ, ಟಮಾಟಿ ಸಂತಿ ಖಾಲಿ ಆಗೈತಿ, ಹಾಗಾಗಿ ಇದನ್ನು ಸ್ಟಿಕ್ಕರ್ಸ್ ಬೇಕಾಗ್ತಾವ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಹಾಲದು ಕಟ್ ಮಾಡೋಕೆ ಬೇಕಾಗ್ತದಂತ ಕತ್ರಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಎರಡು ಡಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಮೂರು ಡಬ್ಬಿ ಇದ್ದು ಒಂದು ಆ್ಯಕ್ಚುಲಿ ಹೊರಗೈತಿ, ಜೋಳ ಹಾಕಿದ್ದು. ಇಲ್ಲಿ ಸ್ವಲ್ಪ ಏನಾದರೂ ನನ್ನ ಮಗಳಿಗೆ ಮಕ್ಕಳಿಗೆ ಹಣ್ಣು ಪಣ್ಣ ತಂದ್ರೆ ಅಂದ್ರೆ ಈ ಡಬ್ಬಿ ಸ್ಟೋರ್ ಮಾಡ್ತೀನಿ. ಅದು ಸಹ ಏನಪ್ಪ ಅಂದ್ರೆ ಜೋಳ ಗೋಧಿಗೆ ಎರಡು ಡಬ್ಬಿ ಬೇಕು ಫ್ರೆಂಡ್ಸ್. ಇಲ್ಲಿ ರಾ ಅಡುಗೆ ಮಾಡಿದ ಮೇಲೆ ಇಡ್ತೀನಿ, ಯಾಕಂದ್ರೆ ಹುಡುಗರು ಸಣ್ಣ ಹುಡುಗರು ಇರ್ತಾವಲ್ಲ ಫ್ರೆಂಡ್ಸ್, ಹಾಗಾಗಿ ಚಲ್ಕೊಂಡು ಮಾಡ್ದು ಸುಡ್ತಿರ್ತಾವೆ. ನಾನು ಅಡುಗೆ ಮಾಡಿದ ತಕ್ಷಣ ಮೇಲೆ ಇಟ್ಬಿಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಅನ್ನ ಮತ್ತು ಸಾಂಬಾರು ಐತಿ. ಇಲ್ಲಿ ನನ್ನ ಮಗನ ಔಷಧ ಬಾಟ್ಲಿದು ಡೈಲಿ ಹಾಕಬೇಕು ಅವನಿಗೆ, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಸೈಡಿಗೆ ಬಂದ್ರೆ ಇಲ್ಲಿ ನೋಡಿ ನನ್ನ ಹೆಣ್ಮಕ್ಕಳದು ಬಂಗಾರ ಬೆಳ್ಳಿ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಅರಿಶಿನ ಪುಡಿ, ಸಿ ಸಕ್ಕರೆ, ಚಹಾ ಪುಡಿ, ಜೀರಿಗೆ ಎಲ್ಲನೂ ಇಲ್ಲೇ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಈ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಇಲ್ಲೇ ನಾನು ಸಿಗಾಕ ಅನುಕೂಲ ಆಗುತ್ತಂತ. ಹಾಗೇನೆ ಈಗ ಸೈಡ್ ಬಂದ್ರೆ ಫಸ್ಟಿಗೆ ಇವೆರಡು ನಿಮ್ಗೆ ತೋರಿಸ್ಬೇಕಂತಂದ್ರೆ ಎರಡು ಗ್ಯಾಸ್ ಇಟ್ಟು ಅದ್ರ ಮೇಲೆ ಪಳಿ ಇಟ್ಟು ಇಲ್ಲಿ ಬಾಂಡೆನೇ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಸತ ಮತ್ತೆ ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲಿ ಒಂದು ಕೊಡ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಕೊಡ ಇಟ್ಕೊಂಡಿದ್ದಿಲ್ಲ ನಾನು, ಕೊಡ ಈ ಕಡೆ ಇಟ್ಕೊಂಡಿದ್ದೆ. ಇಲ್ಲಿ ಒಂದು ಫೋಟೋ ಇಟ್ಟು ಪೂಜೆ ಮಾಡತ್ತಿದ್ನೆ ಸ ಮಾಡ್ತಿದ್ದೆ ಫಸ್ಟಿಗೆ. ಇವಾಗ ಅಲ್ಲಿ ಶಿಫ್ಟ್ ಇಲ್ಲಿ ಶಿಫ್ಟ್ ಆಗೋಣ ಇದ್ರೆ ಪೂಜೆ ಮಾಡಬೇಕು ಫ್ರೆಂಡ್ಸ್. ಇವಾಗ ನನಗೆ ಮಾಡೋಕ್ಕಾಗಲ್ಲ, ಇನ್ನೊಂದು ಎರಡು ಮೂರು ದಿನ ನಾಲ್ಕೈದು ದಿನ ಹೋದ ಬೆಳಗ್ಗೆ ಪೂಜೆ ಮಾಡ್ತೀನಿ. ಇಲ್ಲಿ ನನ್ನ ಮಕ್ಕಳು ಕುಡಿದ ಏನಂತಾರೆ ಗ್ಲಾಸ್ ಕುಡ್ದು ಇಲ್ಲೇ ಇಟ್ಟಾನವ. ಹಾಗೆ ಒಂದು ಏನಂತಾರಲ್ಲ ಕಾಯಿಪಲ್ಯ ಬುಟ್ಟಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಾಯಿಪಲ್ಯ ಇವತ್ತು ತೊಗೊಂಬರ್ತಾರೆ, ಸಂಡೇ ಇವತ್ತಲ್ಲ, ಹಾಗಾಗಿ ಇಲ್ಲಿ ನನ್ನ ಮಗನ ರಾಗಿ ಗಂಜಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮತ್ತು ಆ್ಯಸ್ ಯೂಶ್ವಲ್ ಇದನ್ನ ಇಟ್ಕೊಂಡಿದ್ದೀನಿ. ಏನಪ್ಪ ಅಂತಂದ್ರೆ ಸಾಮಗ್ರಿಗಳು ಎಣ್ಣೆ, ಕಾಳು, ಕಡಿ ಅವು ಇವು ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದ್ರೆ ಗ್ಯಾಸ್ ಇಟ್ಕೊ ಗ್ಯಾಸ್ ಐತಿ ಫ್ರೆಂಡ್ಸ್. ಇಲ್ಲಿ ಗ್ಯಾಸ್ ಅಡ್ಗೆ ಗ್ಯಾಸ್ ಮ್ಯಾಗ ಏನೂ ಇಡಕ್ಕೆ ಹೋಗಲ್ಲ, ಅಡ್ಗೆ ಮಾಡಿದ ತಕ್ಷಣ ಎಲ್ಲ ಮ್ಯಾಲೆ ಇಡ್ತೀನಿ. ಇಲ್ಲಿ ಚಪಾತಿ ಹಂಚ ಮತ್ತು ಚಪಾತಿ ಮಣಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಕೊಡ ಇಟ್ಕೊಂಡಿದ್ದೀನಿ. ಒಂದು ಕೊಡ ಒಂದು ಕೊಡ ಕುಡಿಯಾಕ, ಒಂದು ಕೊಡ ಬಳಸಾಕಂತ. ಇಲ್ಲಿ ನನ್ನ ಮಕ್ಕಳು ನೋಡಿ ಫ್ರೆಂಡ್ಸ್, ಬಾಲ್ ತಂದು ಇಲ್ಲಿ ಹೋಗ್ದಾನ. ಇಷ್ಟೇನೆ ಫ್ರೆಂಡ್ಸ್ ನಮ್ಮ ಮನೆ. ಹಿಂಗೆ ಅದ್ರ ಹೋಗ್ಬೋದು ಹೊರಗೆ ಈ ಥರ. ಇಷ್ಟೇನೆ ಫ್ರೆಂಡ್ಸ್ ಬಡವ್ರ ಮನೆ. ಇಷ್ಟ ಆಯ್ತಂತ ಅನ್ಕೋತೀನಿ, ಇಷ್ಟ ಆಗಲಿಲ್ಲ ಅಂತ ಅನ್ಬೇಡಿ ಯಾರು.
ಫ್ರೆಂಡ್ಸ್. ಇಷ್ಟೇ ನಮ್ಮ ಮನೆ. ಒಂದೇ ರೂಮ್ ಇರೋದು ಇರೋದು ಒಂದೇ ರೂಮು. ಒಂದು ರೂಮ್ ಒಳಗೆ ನಾನು ಈ ಥರ ಇಟ್ಕೊಂಡಿನಿ. ಪ್ಲೀಸ್ ಹಂಗೆ ಇಟ್ಕೊಂಡಿಲ್ಲ ಹಿಂಗೆ ಇಟ್ಕೊಂಡಿಲ್ಲ ಅಂತ ಕಾಮೆಂಟ್ ಹಾಕಬೇಡಿ. ಯಾಕಂತಂದ್ರೆ ಎಲ್ಲಿ ಏನೂ ಜ ಮಾಡೋಕ್ಕೆ ಜಾಗ ಇಲ್ಲ ಫ್ರೆಂಡ್ಸ್. ಇಷ್ಟೇ ಇಷ್ಟೇ ಅಂದ್ರೆ ಇಷ್ಟೇ ಜಾಗ ಐತೆ. ಅಷ್ಟರೊಳಗೆ ನಾವು ಇಷ್ಟೆಲ್ಲ ಅರೇಂಜ್ ಮಾಡ್ಕೊಂಡು ಹೆಂಗೋ ಜೀವನ ಮಾಡಾಕತ್ತೀವಿ. ಪ್ಲೀಸ್ ಯಾರು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಬನ್ನಿ ಫ್ರೆಂಡ್ಸ್. ಹಾಂ ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ಪ್ಲೀಸ್ ನಮ್ಮಂಥವ್ರು ಮಿಡಲ್ ಕ್ಲಾಸ್ ಜನಕ್ಕೆ ಬೆಳೆಸಿ ಅಂತ ಕೇಳ್ಕೊತಾ ಈ ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಒಂದ್ಸತ ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಷ್ಟೇ ಐತೆ ನಮ್ಮ ಮನೆ ಇರೋದೇ. ನಿಮಗೆಲ್ಲ ಈ ಈ ಥರ ತೋರಿಸ್ತೀನಿ. ಇಷ್ಟೇ ಒಂದು ರೂಮ. ಇಲ್ಲಿ ನನ್ನ ಮಗ ಮಲ್ಕೊಂಡಾನ, ಮಲ್ಕೊಳ್ಳಿ ಅವ. ಆ ಮಲ್ಕೊಂಡಂತೆ ನಾನು ಹೋಮ್ ಟೂರ್ ಮಾಡೀನಿ. ಅವನಿಗೆ ಏನಾದರೂ ಹಚ್ಬೇಕಂದ್ರೆ ಫ್ರೆಂಡ್ಸ್ ಹೊಚ್ಚಿದ್ರೆ ಎದ್ದು ಬಿಡ್ತಾನವ. ಹಾಗಾಗಿ ಒಂದು ಟೆನ್ ಬೈ ಟೆನ್ ಇರ್ಬೇಕು ಫ್ರೆಂಡ್ಸ್ ನಮ್ಮ ಮನೆ, ಅಷ್ಟೇ ಐತೆ. ಅಷ್ಟರೊಳಗೆ ನಾ ಹಿಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅಲ್ಲಿ ಟೇಜರಿ ಮೇಲೆ ಒಂದೆರಡು ಬುಟ್ಟಿ ಇಟ್ಟಾರೆ ಫ್ರೆಂಡ್ಸ್. ಯಾಕಂತಂದ್ರೆ ಒಂದು ಊರಿಗೆ ಹೋಗೋ ಬ್ಯಾಗ್ ಐತಿ, ಒಂದೆರಡು ಬುಟ್ಟಿ ನಮ್ಮ ಮನೆಯವ್ರಿಗೆ ಬೇಕಾಗ್ತಾವೆ. ಹಾಗಾಗಿ ಫುಲ್ ಇದೆಲ್ಲ ಸೆಡ್ ಮನಿನೇ ಐತಿ ಫ್ರೆಂಡ್ಸ್. ಮೇಲೂ ಸೈಡ್, ಸೈಡು ಸೈಡ್, ಎಲ್ಲಾನು ಸೈಡ್ ಮನಿನೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗುತ್ತಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends.